A one TV news ವೀಕ್ಷಕರಿಗೆ ಸ್ವಾಗತ. ಮುಖ್ಯ ಶಿಕ್ಷಕನ ವಿದ್ಯಾರ್ಥಿಗಳ ಜೊತೆ ಅಸಭ್ಯ ವರ್ತನೆ, ರೊಚ್ಚಿಗೆದ್ದ ಪೋಷಕರು. ತರಗತಿಗಳನ್ನ ಬಹಿಷ್ಕರಿಸಿ ಪ್ರತಿಭಟನೆಗೆ ಇಳಿದ ವಿದ್ಯಾರ್ಥಿನಿಯರು. ಸ್ಥಳಕ್ಕೆ ದೌಡಾಯಿಸಿ ಬಂದ ಕ್ಷೇತ್ರ ಶಿಕ್ಷಣಾಧಿಕಾರಿ. ಮುಖ್ಯ ಶಿಕ್ಷಕನನ್ನ ವರ್ಗಾವಣೆಗೊಳಿಸದಿದ್ದರೆ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆ. ಹೌದು, ವಿದ್ಯಾರ್ಥಿನಿಯರ ಜೊತೆ ಮುಖ್ಯ ಶಿಕ್ಷಕ ಅಸಭ್ಯವಾಗಿ ವರ್ತನೆ ಮಾಡಿದ್ದಾನೆ ಎಂದು ಆರೋಪಿಸಿ ವಿದ್ಯಾರ್ಥಿನಿಯರು ಹಾಗೂ ಪೋಷಕರು ಶಾಲಾ ಮುಂಭಾಗ ಪ್ರತಿಭಟನೆಗೆ ಕುಳಿತ ಘಟನೆ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಎದುರುಗಡೆ ನಡೆದಿದೆ. ಸದರಿ ಶಾಲೆಯ ಹತ್ತನೇ ತರಗತಿಯಲ್ಲಿ ಐವತ್ತೇಳು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಶಾಲಾ ಆವರಣದಲ್ಲಿರುವ ಇರುವ ಹೆಣ್ಣು ಮಕ್ಕಳ ವಸತಿ ನಿಲಯದಲ್ಲಿ ಹತ್ತನೇ ತರಗತಿಯ ಸುಮಾರು ಐವತ್ತು ವಿದ್ಯಾರ್ಥಿನಿಯರು ವಸತಿ ನಿಲಯದಲ್ಲಿ ಉಳಿದುಕೊಳ್ಳುತ್ತಿದ್ದು, ಶಾಲೆಯ ಮುಖ್ಯ ಶಿಕ್ಷಕ ಓಬಯ್ಯ ಕೆ ಎಂಬುವವರು ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿ ಪ್ರತಿಭಟನೆ ನಡೆಸಿದ್ದಲ್ಲದೆ, ಕೂಡಲೇ ಮುಖ್ಯ ಶಿಕ್ಷಕನನ್ನ ವರ್ಗಾವಣೆ ಮಾಡದೇ ಇದ್ದರೆ ಮಕ್ಕಳನ್ನ ಶಾಲೆಗೆ ಕಳುಹಿಸುವುದಿಲ್ಲ ಎಂದು ಪೋಷಕರು ಪಟ್ಟು ಹಿಡಿದು ರಸ್ತೆ ತಡೆ ನಡೆಸಲು ಮುಂದಾದರು. ಕೂಡಲೇ ಪೊಲೀಸರು ಮಧ್ಯಪ್ರವೇಶಿಸಿ ರಸ್ತೆ ತಡೆ ನಡೆಸಲು ಅವಕಾಶ ಮಾಡಿಕೊಡಲಿಲ್ಲ. ನಂತರ ವಿದ್ಯಾರ್ಥಿನಿಯರು ಕಣ್ಣಲ್ಲಿ ನೀರು ಹಾಕುತ್ತಾ ಶಾಲೆಯ ಎದುರುಗಡೆ ಪ್ರತಿಭಟನೆಗೆ ಕುಳಿತರು. ಇದಕ್ಕೆ ಪ್ರತಿಕ್ರಿಯಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಶಾಲೆಯ ಮುಖ್ಯ ಶಿಕ್ಷಕನ ಅಸಭ್ಯ ವರ್ತನೆ ಬಗ್ಗೆ ಡಿಡಿಪಿಒ ಗಮನಕ್ಕೆ ತಂದು ಮೇಲಾಧಿಕಾರಿಗಳಿಂದ ವರದಿ ಬಂದ ತಕ್ಷಣ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದಾಗ ಪೋಷಕರು ಬಿಇಒ ಮಾತಿಗೆ ಜಗ್ಗಲಿಲ್ಲ. ನಂತರ ಬಿಇಒ ಅವರು ಮುಖ್ಯ ಶಿಕ್ಷಕನಿಗೆ ಒಂದು ತಿಂಗಳುಗಳ ಕಾಲ ರಜಾ ನೀಡಿ ಕಳುಹಿಸಿಕೊಟ್ಟ ನಂತರ ಪೋಷಕರು ಹಾಗೂ ವಿದ್ಯಾರ್ಥಿನಿಯರು ಪ್ರತಿಭಟನೆಯನ್ನ ಹಿಂಪಡೆದರು. ಪ್ರತಿಭಟನೆಯಲ್ಲಿ ಚೌಡಾರೆಡ್ಡಿ, ಪ್ರಭಾವತಿ, ಗಂಗಾಧರಪ್ಪ, ಸುಜಾತ, ಶ್ರೀನಾಥ್, ಭೈರಮ್ಮ, ಶೋಭಾ, ಪವಿತ್ರ, ಅಶ್ವಿನಿ, ಶಾಂತಮ್ಮ, ರವಿ, ದೇವರಾಜ್, ಗೋಕುಲ್, ವೆಂಕಟ್, ಶಿವ ಸೇರಿದಂತೆ ಮುಂತಾದವರು ಇದ್ದರು.
ಇದು ಬಂದು ದೊಡ್ಡಗಂಜೂರು. ನಮ್ಮ ಮಕ್ಕಳನ್ನ ಬಂದು ಇಲ್ಲಿ ಹಾಸ್ಟೆಲ್ ಚೆನ್ನಾಗಿರ್ತದಂತ ನಾವು ಹಾಕಿದ್ದೀವಿ. ಹಾಕಿದ್ಮೇಲೆ ಇಲ್ಲಿ ಎಚ್ ಎಮ್ ಸರ್ ಇದಾರಲ್ಲ, ಅವರಿಂದ ಓಬ್ಳೆ ಸರ್ ಓಬ್ಳೆ ಸರ್ ಇದಾರಲ್ಲ, ಅವರಿಂದ ಟಾರ್ಚರ್ ಜಾಸ್ತಿ ಆಗಿಬಿಟ್ಟೈತೆ ನಮ್ಮ ಮಕ್ಳಿಗೆ. ಇರೋದಂದ್ರೆ ಅವರು ಅಳಿತಾ ಓಡೆ ಫೋನ್ ಕೊಡೋ ಅಂದ್ರೆ ಕೊಡ್ತಾ ಇಲ್ಲ. ಒಂದು ವರ್ಷಕ್ಕೂ ಇವಾಗ ವರ್ಷಕ್ಕೂ ಒಂದ್ಸರಿನೂ ಮಾಡಬಾರ್ದಂತೆ, ತಿಂಗ್ಳಿಗೆ ಒಂದ್ಸರಿ ಬಂದು ನೋಡ್ಕೊಂಡು ಹೋಗ್ಬೇಕಂತೆ ಪೇರೆಂಟ್ಸ. ಅವ್ರು ಬಂದಾಗ ಅಲ್ಲಿ ಕುಣಿಸ್ತಾನೆ, ಅಲ್ಲಿ ಕುಣಿಸ್ಬಿಟ್ಟು ಹೋಗ್ರಿ ಹೋಗ್ರಿ ಇನ್ನು ಸಾಕು, ಹೋಗ್ರಿ ಹೋಗ್ರಿ ಮಾತಾಡಿದ್ ಸಾಕು ಅಂತ ಇದ್ರು. ಏನೋ ಚೆನ್ನಾಗಿ ನಡೀತಾ ಇದೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ನಾವು ಹೋಗ್ತಾ ಇದ್ವಿ. ಮೊನ್ನೆ ಬಂದಾಗ ಏನು ಮೀಟಿಂಗ್ ಇಕ್ಕೊಂಡಿದ್ರು, ಪೇರೆಂಟ್ಸ್ ಮೀಟಿಂಗು. ಅವಾಗ ಬಂದಾಗ ನಾವು ಏನು ಹೇಳಿದಂತೆ ನಮ್ಮ ಮಕ್ಕಳನ್ನ ಕೇಳಿದೆ, ಏನಮ್ಮ ಪ್ರಾಬ್ಲಮ್ ಏನೈತೆ ಅಂದರೆ, ಅಮ್ಮ ಫೋನ್ ಕೊಡ್ತಾ ಇಲ್ಲ, ಏನು ಮಾಡೋದು ನಾವು, ಹಿಂಗೆ ರೀಸಸ್ಗೆ ಹೋದರೆ ವಾಶ್ರೂಮ್ಗೆ ಹೋದ್ರೆ ನೀನೇನು ಸೋರಿತದ
ಖಾತೆ ಮುಚ್ಚಕ್ಕೆ ಒಂದ್ಸಲ
ಅದರಿಂದ ಹ್ಞೂ ಸೋರಿತದ ಅಂತ ಹೇಳಿದ್ನಂತೆ. ಮತ್ತೆ ಏನೇನೋ ಹೇಳ್ದೆ, ಏನೋ ಕೆಟ್ಟ ಮಾತುಗಳೆಲ್ಲ ಮಾತಾಡವನೆ, ಅದನ್ನೆಲ್ಲ ಹೇಳಿಲ್ಲ. ಎಲ್ಲರೂ ಶಿಕ್ಷಕರು ಬಂದಿದ್ರು ಕೇಳೋಣ ಅಂತ. ಕೇಳೋಣ ಬಂದ್ರೆ ಈ ಮಕ್ಳು ಏನಂದ್ರೆ ಭಯ, ಯಾಕಂದ್ರೆ ಮತ್ತೆ ಎಕ್ಸಾಮ್ ಕೂಸ್ತಾನ ಇಲ್ಲೋ, ಮತ್ತೆ ನಾವು ಇನ್ನು ನಾವು ಹೊಲ್ಟೋದ್ರೆ ಟಾರ್ಚರ್ ಏನಾನು ಕೊಡ್ತಾನೆ ಅಂದ್ರೆ ಯಾರು ಮಾತಾಡ್ಸಿಕ್ ಬಿಡಿಲ್ಲ. ನಾನು ಒಬ್ಳು ಮಾತಾಡ್ದೆ, ಒಬ್ಳು ಮಾತಾಡ್ದಾಗ ಮತ್ತೆ ಯಾರೋ ಬ ಏನ ಮಾತಾಡ್ನು, ಎಲ್ಲ ಬಂದು ಮಾತಾಡ್ಮೇಲೆ ಮತ್ತೆ ಆಯ್ತಮ್ಮ ನಿಮ್ಮದು ಸಮಸ್ಯೆ ಏನು ಅಂದ್ರೆ, ಸರ್ ವಾರಕ್ಕೊಂದ್ಸಾರಿ ಫೋನ್ ಕೊಡಲೇಬೇಕು ಕೊಡ್ರಿ ಅಂತ ಹೇಳಿದ್ವಿ. ಮತ್ತೆ ಆಯ್ತಮ್ಮ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಅಷ್ಟಕ್ಕೆ ಹೊಲ್ಟೋದ್ವಿ ಯಾವತ್ತು. ಮತ್ತೆ ಸಾಯಂಕಾಲ ಕ್ಲಾಸ್ ತಕೊಂಡು ಕ್ಲಾಸ್ ತಕೊಂಡು ಏನು ಕೊಡ್ಬೇಕು ನಿನ್ಕ, ನಾನು ಕೊಡೋದೇ ಇಲ್ಲ, ನಿನ್ನ ಕೈಯಾಗ ಏನು ಮಾಡ್ಕೊಂತೀರ ಮಾಡ್ಕೊ ಹೋಗ್ರಿ, ನೀನೇನು ಊರ್ಗೆ ಹೋಗ್ ಸರ್ ಹಬ್ಬಕ್ಕೆ ಊರ್ಗೆ ಹೋಗ್ಬೇಕು ಅಂದ್ರೆ ಏನು ಊರ್ಗೆ ಹೋಗೋದು ನೀವು, ಯಾರ ಜೊತೆಗೆ ಮೊಳ್ಕೋಗ್ ಹೋಗೋದು ಅಂತಾರೆ ಸರ್.
ಯಾರ ಪಕ್ಕದಲ್ಲಿ?
ಮತ್ತೆ ಹೂಗಳು
ಬಾತ್ರೂಮ್ಗೆ ಹೋದ್ರೆ ಹಿಂದ್ಗಡೆ ಹೋಗ್ತಾರಂತೆ.
ಹೂವು ಮುಡ್ಕೊಂಡಿದ್ರೆ ಯಾ ನನ್ನ ಮಗನ್ ಕೊಟ್ರು ನಿನ್ಗೆ ಹೂವು ಅಂತಾರಂತೆ, ಹಂಗೆಲ್ಲ ಮಾತಾಡ್ತಾರಂತೆ
ಹಾಂ, ವಾಶ್ರೂಮ್ ವಾಶ್ರೂಮ್ಗೆ ಹೋದ್ರೆ ಕುಂಕುಮ ಅರ್ಶಿನ. ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಏನು ಹೇಳ್ತಾರಂದ್ರೆ, ಬನ್ರಮ್ಮ ನಿಮ್ಮ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಸನ್ಮಾನ ಮಾಡಿ ಹೂಗ್ಲು ಹಾಕ್ಬಿಟ್ಟು ಬಿಡ್ತೀನಿ ವಾಶ್ರೂಮ್ಕ ಅಂತ ಕೇಳ್ತಾರಂತೆ ಅವರು. ಊರ್ಗೆ ಹೋಗ್ಬೇಕಂದ್ರೆ ಯಾರ ಪಕ್ಕದಲ್ಲಿ ಮುಳ್ಗಕ್ಕೆ ನೀವು ಹೋಗೋದು ಅಂತ ಕೆಟ್ಟ ಮಾತುಗಳೆಲ್ಲ ಬೈತಾರಂತೆ ಸರ್.
ಮಕ್ಕಳೇ ಸರ್.
ಓಬ್ಳೇಶ್ ಸರ್ ಹಂಗೆ ಅಂದಿರೋದು. ಮಕ್ಳು ಹೇಳಿದ್ದು, ನಮ್ಮ ಅಣ್ಣ ಅವ್ರು ಭಾನುವಾರ ಬಂದಿದ್ರು, ನಮ್ಮ ಅಣ್ಣ ಫೋನಾಗ ಫೋನ್ ಮಾಡಿ ಹೇಳಿದ್ದು ನಮ್ಕ.
ನಿಮ್ಮ ಮಕ್ಳು ಇಲ್ಲಿ ಓದ್ತಾ ಇದ್ದಾರಾ?
ಹಾ ಓದ್ತಾವ್ರ ಸರ್.
ಹ್ಞೂ, ಓದ್ತಾವ್ರೆ.
ಯಾವ್ರು ನಿಮ್ಮ?
ಬನ್ಕೋಟೆಯಿಂದ ನಾನು R M S A R M S A ಸರ್ಕಾರಿ ಪ್ರೌಢಶಾಲೆ ದೊಡ್ಡಗಂಜೂರಲ್ಲಿ ನಮಗೆ ಎಚ್ ಎಮ್ ಎಚ್ ಎಮ್ ಸರಿಂದ ನಮಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ. ನಮಗೆ ಇಲ್ಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಮಗೆ ಎಂಥ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಟಾರ್ಚರ್ ಕೊಡ್ತಾಯಿದ್ದಾರೆ. ನಮಗೆ ಓದ್ಕೊಳಕ್ಕೆ ಜಾಸ್ತಿ ಕಷ್ಟ ಆಗ್ತೈತೆ. ಅಪ್ಪ ಕೊಡ್ತಾ ಇರೋ ಕಷ್ಟಕ್ಕೆ ನಮಗೆ ಅದಕ್ಕೆ ಇರೋಕ್ಕೆ ಇಲ್ಲಿ ಇಲ್ಲಿರೋಕ್ಕೆ ಆಗ್ತಾ ಇಲ್ಲ ನಮಗೆ.
ಯಾರು H M?
Obaiah Obaiah sir Obaiah sir ಅದಕ್ಕೆ ನಮಗೆ ಇಲ್ಲಿರೋಕ್ಕೆ ನಮ್ಗೆ ಆಗ್ತಾ ಇಲ್ಲ. ನಾವು ಇಲ್ಲಿ ಸರ್ ಆ ಸರ್ ಆದರೂ ಎಚ್ ಎಮ್ ಸರ್ ಆದರೂ ಇರಬೇಕು, ಇಲ್ಲಾಂದರೆ ನಾವಾದರೂ ಇರಬೇಕು. ಈ ಅವ್ರು ಇದ್ದರೆ ಮಾತ್ರ ನಾವು ಮಾತ್ರ ಇಲ್ಲಿ ಇರಲ್ಲ. ನಾವು ಪೇರೆಂಟ್ಸ್ ಜೊತೆ ಹೊಟ್ಟೋಗ್ತೀವಿ, ನಾವು ಇಲ್ಲಿ ಸೇರೋದೇ ಇಲ್ಲ. ಮತ್ತೆ ನಾವು ಆ ಯಪ್ಪನ ಅಷ್ಟು ಜಾ ಅಷ್ಟು ಟಾರ್ಚರ್ ಕೊಡ್ತಿದೆ ನಮ್ಗೆ ಇಲ್ಲಿ ಮಾತ್ರ. ನಂಗೆ ಬೇಡ ಸರ್.
ಏನು ಟಾರ್ಚರ್ ಏನಮ್ಮೆ?
ಹೆಣ್ಮಕ್ಳಿಗೆ ಹೆಣ್ಮಕ್ಳನ್ನ ಏನಂದರೆ ಅದು ಬೈಯೋದು, ಮತ್ತು ಏನಾದರೂ ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ನಿಮ್ಗೇನು ಕೆಳಗಡೆ ಕೆಳಗಡೆ ಸೋರ್ತಾ ಇರುತ್ತಾ ಅನ್ನೋದು. ಮತ್ತು ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ನಮ್ಮಮ್ಮ ಜಾಸ್ತಿ ಬೈದರು, ಆದರೂ ಹೇಳ್ಬಿಟ್ಟು ಹೋದರು. ಮತ್ತು ಫೋನ್ ನಮ್ಗೆ ವಾರ ವಾರ ಮಾಡ್ಕೊಡು ಅಂದರೆ ನಮ್ಗೆ ವಾರ ವಾರ ಮಾಡ್ಕೊಡಲ್ಲ ಅವರು. ಹೆಂಗಂದ್ರೆ ಹಂಗೆ ಬೈತಾರೆ. ನಾವು ಫೋನ್ ಮಾಡ್ಕೊಡೋ ಏನು ಮಾಡ್ಕೊತೀರ ಮಾಡ್ಕೊಡಿ ಹೋಗ್ರಿ ನೀವು ಅಂತ ಬೈತಾರೆ. ಮತ್ತೆ ಇಟ್ಕೊಂಡು ಮತ್ತೆ ನೀವು ಹೋಗ್ತಾ ಇದ್ರೆ ಇಲ್ಲಿ ಹೋಗೋಕೆ ನಾವು ಬಿಡೋದೇ ಇಲ್ಲ. ಇವಾಗ ಯಾರು ಬರ್ತಾರೆ ಅವ್ರನ್ನ ಕರ್ಕೊಂಡು ಬನ್ನಿರಿ, ನಾವು ಅವ್ರು ಏನು ಮಾಡ್ತಾರೆ, ನಾವು ಏನು ಏನು ಮಾಡ್ತಾರೆ ಅಂತ ಇವಾಗ ನಾವು ಅಷ್ಟು ಭಯ ಏನು ಬೀಳಲ್ಲ. ಇವಾಗಲೇ ಏನು ಕರೆಸ್ತೀರಾ ಕರ್ಸ್ರಿ ನೀವು, ನಾವೇನು ಫೋನ್ ಮಾಡ್ಕೊಡಲ್ಲ, ಏನು ಮಾಡ್ಕೊ, ನಾವು ಇರೋದೇ ಹಿಂಗೆ ಇಂಥ ಗಲೀಜು ಮಾತೇ ಮಾತಾಡ್ತೀವಿ ಅಂತ ಬೈತಾರೆ.
Doddaganjur R M S L ಹಾಸ್ಟೆಲಲ್ಲಿದ್ದು J H S Doddaganjur ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು ಹತ್ತನೇ ತರಗತಿ ಓದ್ತಾ ಇದ್ದೀನಿ. ನಮ್ಗಿಲ್ಲೋ ಇಲ್ಲಿರುವಂತಹ ಮುಖ್ಯ ಶಿಕ್ಷಕರಿಂದ ತುಂಬ ತೊಂದರೆ ಆಗ್ತಾಯಿದೆ. ಅವರು ನಾವು ಏನಾದರೂ ಯಾ ತಂದೆ ತಾಯಿ ತಂದು ಕೊಟ್ಟಂತ ಹೂ ಇಟ್ಕೊಂಡ್ರು ಸಹ ನಿಮ್ಗೆ ಯಾವ ತಂದು ಕೊಟ್ಟನು, ಯಾವನಿದ ನಿಮ್ಗೆ ಊರಲ್ಲಿ ಹಂಗೆಲ್ಲ ಮಾತಾಡ್ತಾರೆ. ಮತ್ತು ಊರಿಗೆ ಹೋಗ್ಬೇಕಂದ್ರೆ ಯಾವ ಪಕ್ಕದಲ್ಲಿ ಮಾಡ್ಕೋಬೇಕು ನೀವು, ಹಿಂಗೆಲ್ಲ ಮಾತಾಡ್ತಾರೆ. ಮತ್ತು ವಾಶ್ರೂಮ್ಗೂ ಅಷ್ಟೇ, ಹೋದ್ರೆ ನೀವು ನೀವು ಹೋಗ್ತಾ ಇದ್ರೆ ನಾನೇನು ಬಂದು ನೋಡ್ಕೊಂಡಿರ್ತೀನಿ ಏನೋ ಅಂತೆಲ್ಲ ಕೆಟ್ಟ ಮಾತೆಲ್ಲ ಮಾತಾಡ್ತಾ ಇದ್ದಾರೆ. ದಯಮಾಡಿ ನೀವು ನಮಗೆ ಎಚ್ ಎಮ್ ಸರ್ನ ತೆಗಿಸ್ಬೇಕಂತ ಕೋರ್ತಾ ಇದ್ದೀನಿ.
ತಿಂದಿಲ್ಲ ಅಂದ್ರೆ ತಿಂದಿಲ್ಲ ಇವಾಗ ಏನು ಅಂತ ಬೈತಾರೆ ಮಿಸ್.
ಎರಡೂನು
ನಿಮ್ಗೆ ಅಲ್ಲ ನಾವು ಮಾಡ್ಸೋದು, ನೀವು ತಿಂದಿರ ಯಾರು ತಿಂತಾರೆ ಅಂತ ಹೇಳ್ತಾರೆ. ತಿನ್ಬಿಟ್ಮೇಲೆ ನಮ್ಮ ಸಮಸ್ಯೆ ಹಂದಿಗಳ ತರ ಮಲ್ಕೊಂಡ್ರೆ ಅಂತ ಹೇಳ್ತಾರೆ ಮಿಸ್. ಇವಾಗ ಸರ್ ಬೈದ್ರೆ ನಾವು ನಮ್ಮಮ್ಮ ಅಪ್ಪಗೆ ಹೇಳ್ಬೇಕಲ್ಲ.
Madam, H N H M post ಕೊಟ್ಟಿದಾರಲ್ಲ, ಅದಕ್ಕೆ ದುರಂಕಾರ ಅವ್ರಿಗೆ, ದುರಂಕಾರ ದುರಂಕಾರ ಇಳಿಸ್ಬೇಕು ಇವಾಗ.
ಯಾರ ಹತ್ರ ಸಮಸ್ಯೆನಾ? ಹಾಸ್ಟೆಲ್ ಅಲ್ಲಿ ಇಲ್ದೇ ಇರೋರು ಎಷ್ಟು ಜನ ಇದ್ದೀರಾ ಇಲ್ಲಿ? ಇಲ್ದೇ ಇರೋರು, ಟ್ರಾವೆಲ್ ಮಾಡೋರು ಇದ್ದೀರಾ ಈಗ ಸದ್ಯಕ್ಕೆ? ನಿಮ್ಗೇನಾದ್ರೂ ಗಮನಕ್ಕೆ ತಂದಿದ್ರಾ? ರಿಗಾರ್ಡಿಂಗ್ ಹೆಡ್ ಮಾಸ್ಟರ್ ಅಷ್ಟೇ ಅವ್ರು ಹೇಳ್ತಾ ಇರೋದು. ಈಗ ಅವ್ರು ಊಟದ್ದು ಬೇರೆ ಫೆಸಿಲಿಟಿ ಪ್ರಾಬ್ಲಮ್ ಅವ್ರೇನು ಹೇಳ್ತಾ ಇಲ್ಲ, ಎಲ್ಲ ಸರಿ ಇದೆ ಅಂತೇಳಿ. ಎಕ್ಸೆಪ್ಟ್ ಇದೊಂದು ಸಮಸ್ಯೆ ಹೇಳ್ತಾ ಇರೋದು. ಇದನ್ನೇನಾದ್ರೂ ನಿಮ್ ಗಮನಕ್ಕೆ ತಂದಿದ್ರಾ?
ಪೇರೆಂಟ್ಸ್ ಕೇಳಿದೆ ಮೇಡಮ್, ಕೇಳಿದಾಗ
ಪೇರೆಂಟ್ಸ್ ಬಂದ್ರು ಸರಿಯಾಗಿ ಮೀಟ್ ಮಾಡಕ್ ಬಿಡಲ್ಲ, ಇವೆಲ್ಲ ಹೇಳ್ತಾ ಇದಾರೆ. ಇವೆಲ್ಲ ನಿಮ್ ಗಮನಕ್ಕಿದೆಯಾ?
ಅಲ್ಲ ಮೇಡಮ್, ಆವತ್ತೇ ನಾನು
ಸರ್ ನಾನು ಹೇಳಿದ್ದೀನಿ ಸರ್ ನಿಮ್ಗೆ.
ಅಲ್ಲ ಹೇಳಿದೆ ಮೇಡಮ್, ಅವತ್ತು ಸಾಯಂಕಾಲ ಆಗಿದ್ದು, ಖಂಡಿತವಾಗಿ ನನಗೆ ಗೊತ್ತಿಲ್ಲ
ಸರ್. ನಾನು ಫೋನ್ ಮಾಡಿ ಹೇಳಿಲ್ವಾ ಸರ್ ನಿಮಗೆ ಹಿಂಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ?
ಅಲ್ಲ ಆವತ್ತು ಮುಂಚೆ ಹೇಳಿದ್ರೆ
ಮುಂಚೆನೇ ಹೇಳಿಲ್ವಾ ಸರ್? ಈ ಥರ ನೋಡ್ಕೊಳ್ಳಿ ಆಯ್ತಪ್ಪ, ನಾನು ನೋಡ್ಕೊಂತೀನಿ ಅಂದಿಲ್ವಾ ಸರ್?
ಹೌದು ಸರ್.
ಆಗೋದಿಲ್ಲ. ಆ ಬ್ಯಾಡ್ ವರ್ಡ್ಸ್ ಮಕ್ಕಳಿಗೆ ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ, ಇವನ್ ಲೇಡೀಸ್ ಕೂಡ ಅದನ್ನ ಯೂಸ್ ಮಾಡಕ್ ಬರೋದಿಲ್ಲ ಆ ವರ್ಡ್ಸು. ಸೊ ಅದೊಂದು ಹರ್ಟ್ ಆಗಿರೋದು. ಮತ್ತು ಮಕ್ಕಳನ್ನ ಏನು ನೋಡಿ ಅವ್ರು ಕೇಳಿಸ್ಕೊಂಡ್ರಿ, ಎಷ್ಟು ಗಲೀಜು ಗಲೀಜು ಇರುತ್ತೆ ಕೇಳಿಸ್ಕೊಳ್ಳೋದಕ್ಕೆ. ಆ ವರ್ಡ್ಸ್ ಎಲ್ಲ ಇಷ್ಟು ಮಕ್ಕಳು ಹತ್ಕೊಂಡು ಕೂತಿದ್ದಾರೆ ಅಂದರೆ ಈಗ ನಾವು ನವಂಬರಲ್ಲಿ ಇದೀವಿ, ಅವ್ರ ಕೆರಿಯರ್ ಏನಾಗಬೇಕು, ಅವ್ರ ಸ್ಟಡೀಸ್ ಏನಾಗಬೇಕು, ಈಗ ಇಮಿಡಿಯೇಟ್ ಆಗಿ ಇದು ಯಾಕಾಯ್ತು ಅಂತ. ಇದುವರೆಗೂ ಏನು ನನ್ನ ಗಮನಕ್ಕಿಲ್ದಿರ ಸಡನ್ ಆಗಿ ನವಂಬರಲ್ಲಿ ಈ ಮಕ್ಕಳು ಈಗ ಹತ್ಕೊಂಡು ಕೂತ್ಕೊಂಡು ಕ್ಲಾಸ್ಗಳಿಗೆ ಹೋಗಿರೋ ಇಷ್ಟು ಪೇರೆಂಟ್ಸು ಪಬ್ಲಿಕ್ಕು ಎಲ್ಲ ಸೇರಿ ಊರಿನ ಹಿರಿಯರು ಎಲ್ಲ ಸೇರಿ ಈ ಪಂಚಾಯತಿ ಇವಾಗ ಯಾಕೆ ಬಂತು ಅಂತ.
ಮೇಡಮ್, ಈಗ ಎಲ್ಲ ಪೋಷಕ ಬಂಧುಗಳೇ, ಪೋಷಕ ಬಂಧುಗಳೇ,
ವಾರ್ಡನ್ ಇದಾರಲ್ಲ, ಇದಾರೆ ವಾರ್ಡನ್ ವಾರ್ಡನ್ ಇದಾರೆ.
ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳೇ, ಹಾಗೆ ಸದಸ್ಯರುಗಳೇ, ಗ್ರಾಮದ ಮುಖ್ಯಸ್ಥರೇ, ಕೃಷಿಕ ಸಮಾಜದ ಅಧ್ಯಕ್ಷರೇ, ನನ್ನ ವೃತ್ತಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಎಲ್ಲ ಪೋಷಕ ಬಂಧುಗಳೇ, ವಿದ್ಯಾರ್ಥಿಗಳೇ,
ನಗುಗ್ನ ಬೊಚ್ಚ.
ಮಾತಾಡ್ಲಿ ಇರಪ್ಪ.
ಈ ಒಂದು ವ್ಯವಸ್ಥೆ ತಾತ್ಕಾಲಿಕವಾಗಿ ಸಡನ್ ಆಗಿ ಉದ್ಭವ ಆಗಿರೋ ವಿಚಾರ ನನಗೆ ಗೊತ್ತಿಲ್ಲ. ನಾವು ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ಪ್ರಯುಕ್ತವಾಗಿ ಎಲ್ಲ ಪೇರೆಂಟ್ಸನ್ನು ಕೂಡ ಕರೆಸಿದ್ವಿ. ಕರೆಸಿ ಎಲ್ಲ ಅದ್ಧೂರಿಯಾಗಿ ಶಿಕ್ಷಕರಿಗೂ ಮಧ್ಯದಲ್ಲಿ ಎಲ್ಲ ಪೋಷಕರ ಮಧ್ಯದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ಸಮಸ್ಯೆಗಳು ನಾವು ಹೇಳಿರೋ ಜೊತೆಗೆ ಅಲ್ಲಿ ಬಂದಿತ್ತು ಯಾರೋ ಶಿಲ್ಪ ಅಂತ ಪೇರೆಂಟ್ಸು, ನಂದಿನಿ ಅವರಮ್ಮ, ಅವರು ಒಂದು ಕ್ವಶನ್ ರೈಸ್ ಮಾಡಿದ್ರು. ಸರ್, ಮಕ್ಕಳು ಆಚೆ ಹೋಗ್ಬೇಕಂದ್ರೆ ಯಾರನ್ನ ಕೇಳಬೇಕು? ಯಾರನ್ನ ಕೇಳಬೇಕು ಅಂತಂದರೆ ಇಲ್ಲಿ ಲೇಡಿ ಟೀಚರ್ ಇದ್ದಾರೆ, ಕೇಳಲಿ ಅಂತಂದು ಹೇಳಿದೆ. ಆಮೇಲೆ ನಿಮ್ಮ ಭಾವನೆಗಳೇನೇ ಇರಲಿ, ಆಮೇಲೆ ಏನು ಹೇಳಿದ್ವಿ ನಾವು, ಪಿರಿಯಡ್ ಪಿರಿಯಡ್ಗೆ ಹೋಗೋದು ಬೇಡ, ಅದಕ್ಕೊಂದು ಸಮಯ ಇದೆ, ಆ ಸಮಯದಲ್ಲಿ ಹೋಗ್ಬರ್ಲಿ. ಅದಕ್ಕೆ ನಾವು ಹೇಳಿದ್ವಿ, ಇವಾಗ ಅಮ್ಮ ಈ ಥರ ಪಿರಿಯಡ್ ಗ್ಯಾಪ್ ಎಲ್ಲಿ ಕೊಟ್ಟಿರಲಿಲ್ಲ, ಇವಾಗ ಟೈಮ್ ಟೇಬಲ್ ಚೇಂಜ್ ಮಾಡಿದ್ದೀವಿ ನಾವು. ಹನ್ನೊಂದುವರೆಯಿಂದ ಒಂದು ಎರಡು ಪೀರಿಯಡ್ ಒಂದು ಹತ್ತು ನಿಮಿಷಗಳ ಕಾಲ ಬ್ರೇಕಪ್ಗೆ ಟೈಮ್ ಇದೆ, ಅಲ್ಲಿ ಹೋಗ್ಬಿಟ್ಟು ಬರಲಿ, ಅವಶ್ಯಕತೆ ಇದ್ದವ್ರು ಹೋಗಲಿ, ಅವಶ್ಯಕತೆ ಇಲ್ದವರು ಇಲ್ಲೇ ಇರ್ರಿ ಅಂತಂದು ನಾನು ಮೀಟಿಂಗಲ್ಲೂ ಹೇಳಿದ್ದೆ, ಅದ್ರ ಹಿಂದೆನೂ ಹೇಳಿದ್ದೆ ನಾನು ಕ್ಲಾಸ್ ರೂಮಲ್ಲಿ. ಹೋಗ್ಲೂಬೇಕು, ಹೋಗ್ದಲೇನು ಇರಬೇಕಾಗುತ್ತೆ. ಅವಶ್ಯಕತೆ ಇದ್ದರೆ ಯಾರು ಬೇಕಾದ್ರೂ ಹೋಗ್ಬೇಕು, ಆದ್ರೆ ಪದೇ ಪದೇ ಹೋಗ್ಬಾರ್ದು. ಪದೇ ಪದೇ ಹೋಗ್ತೀವಿ ಅಂತಂದ್ರೆ ನಮಗೆ ಏನೋ ದೇಹದಲ್ಲಿ ಆರೋಗ್ಯ ಸಮಸ್ಯೆ ಇದೆ.
ಆರೋಗ್ಯ ಸಮಸ್ಯೆ ಇದೆ ಸೋರತ್ ಅನ್ನೋದು ಮರ್ಯಾದೆನಾ ನಿಮ್ಗೆ?
ಆಯ್ತು ಅಂತಂದು ಹೇಳಿದ್ವಿ. ಮತ್ತೆ ಫೋನ್ ಕೊಡಬೇಕು ಅನ್ನೋ ವಿಚಾರ ಬಂತು. ಫೋನ್ ಕೊಡಬಾರ್ದು, ಆದ್ರೂ ಕೂಡ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ವ್ಯವಸ್ಥೆ ಮಾಡೋಣ, ಅದು ಎಲ್ಲರಿಗೂ ಒಂದೇ ದಿನ ಕೊಡೋಕ್ಕಾಗಲ್ಲ, ಪರೀಕ್ಷೆಗಳಿದೆ ಅಂತ ನಾನು ಹೇಳಿದೆ. ಆಮೇಲೆ ಇಷ್ಟೊಂದು ಹೇಳಿ ನಾನು ಕೊನೆಯಲ್ಲಿ ಸಮಪ್ ಮಾಡಬೇಕಾದಾಗ ನನ್ನ ಕಡೆಯಿಂದ ಆಗಿರಲಿ, ನಮ್ಮ ಟೀಚರ್ ಕಡೆಯಿಂದ ಆಗಿರಲಿ, ಏನಾದ್ರೂ ಸಮಸ್ಯೆ ಆಗಿದ್ರೆ, ತೊಂದರೆ ಆಗಿದ್ರೆ ಕ್ಷಮಿಸ್ಬಿಡಿ ಅಂತಂದು ಅಲ್ಲೇ ಹೇಳಿದೆ.
ಆಗಲ್ಲ, ಕ್ಷಮಿಸಕ್ಕಾಗಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಅವ್ರು ಮಾತಾಡ್ಲಿ.
ಅಮ್ಮ ತಾಯಿ, ಏನ್ ನಿನ್ನ ಹೆಸರು? ತಾಯಿ ಹಿಂಗ ಮಾತಾಡೋದು. ಟಾರ್ಗೆಟ್ ಟಾರ್ಗೆಟ್ ಇಟ್ಕೊಂತಾನೆ. ಏನಂತ, ಯಾರ ಪೇರೆಂಟ್ಸ್, ಯಾವ ಊರು ನಿಮ್ದು, ಮತ್ತೆ ಆ ಮಕ್ಕಳಿಗೆ ಟಾರ್ಚರ್ ಕೊಡೋಣ ಅಂತ ಟಾರ್ಗೆಟ್ ಇಟ್ಕೊಂತಾನೆ. ಮೊದಲನೇ ಕೇಳ್ತಾನೆ, ಯಾವ ಊರು ನಿಮ್ದು? ಯಾರ್ ಪೇರೆಂಟ್ಸ್ ಅಂತ. ಹೇಳ್ಬಿಡಿ, ನಾನು ಮಾತಾಡ್ತೀನಿ. ಏನ್ ನಮ್ ಕಡೆ ಏನಾನ ಬಂದಿದ್ಯಾ? ಸಾರಿ ಅಂತ ಕೇಳ್ತಾನೆ. ಮತ್ತೆ ಏನ್
ಅನ್ನೋದ್ರ ಬಗ್ಗೆ ಒತ್ತಡ ಇರುತ್ತೆ. ನಿಮ್ಮ ಹತ್ರಷ್ಟು ನಾವು ಅವ್ರ ಹತ್ರ ಬಯಸ್ಕೊಳ್ತೀವಿ. ಆದ್ರೂ ಕೂಡ ನಮ್ಗೆ ಇಲ್ಲೆಲ್ಲ ಮೊಮ್ಮಕ್ಕಳು ಸಮಾನ ಅಂತಂದೇಳಿ ಏನೋ ಕಲ್ತ್ಕೊಂಡು ಬಂದಿದ್ದಾರೆ, ಇವ್ರನ್ನ ಸುರಕ್ಷಿತವಾಗಿ ಕಾಪಾಡ್ಕೊಂಡು ಹೋಗ್ಬೇಕು, ಇವ್ರನ್ನ ಒಳ್ಳೆ ರೀತಿನಲ್ಲಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಿಮ್ಮನ್ನ ಬಿಗಿ ಹಚ್ಚಿದ್ದಷ್ಟೇನೆ. ಆದ್ರೆ ನನಗೆ ಬೇರೆ ಮೇಲೆ ಯಾರ ಮೇಲೆ ದುರುದ್ದೇಶ ಇಲ್ಲ.
ಅಂತ ತಪ್ಪು ತಪ್ಪು ದಾರಿನಲ್ಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬೇಡ. ನಾವು ಎಲ್ಲೇ ರೀತಿನಲ್ಲಿ ಕೂಡ ಇಲ್ಲಿಗಲ್ಲ ಎಲ್ಲಿ ಹೋಗಿಲ್ಲ. ಏನೋ ಅವ್ರಿಗೆ ಒಂದು ಶಿಸ್ತು ಬರಲಿ, ಸಮಯ ಪಾಲನೆ ಆಗ್ಲಿ ಅಂತಂದೇಳ್ಬಿಟ್ಟು ನಾನು ನಮ್ಮ ಮೇಡಮ್ಗೆ ಗದರ್ತಾ ಇರ್ತೀನಿ, ಪಿ ಟಿ ಮೇಡಮ್ಗೆ ಪದೇ ಪದೇ ಹ್ಯಾಕ್ ಬಿಡ್ತೀರಾ, ಅವಶ್ಯಕತೆ ಇದ್ದದನ್ನ ಕೇಳ್ಬಿಡಿ, ಅದೆಲ್ಲೋ ಮೂಲೆ ಇದೆ, ಆ ಮೂಲೆನಲ್ಲಿ ಹಾವುಗಳು ಆಳುಮೂಳೆ ಇದೆ ಅಂತ ಇವರೇ ಹೇಳ್ತಾ ಇದ್ರು.
ಆ ಮೇಡಮ್ ಇನ್ನೊಂದು ಬಾತ್ರೂಮ್ ಇದೆ ಅಂದ್ರೆ ಏನೋ ಕಚ್ಚತ್ತ ನಿಮ್ಮನ್ನ ಅಂತ ಅಂತೀವಿ.
ನಾನೇ ಹೋಗಿದ್ದೀನಿ, ನಾನೇ ಕೇಳಿ ನೀನಾಗ ಇವರು ಕಮಿಟಿನವರೆಲ್ಲರೂ ಬಂದಿದ್ದಾರೆ, ನೌಕರ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಮಾಡಿದ್ದಾರೆ. ಅದನ್ನ ಆಗ್ಲಿ. ಆದ್ರೆ ನಾನು ಯಾವುದೇ ರೀತಿಯಲ್ಲಿ ಮಕ್ಕಳನ್ನ ಎಲ್ಲರೂ ಪಾಸ್ ಆಗ್ಬೇಕು ಅಂತ ಎಷ್ಟೋ ಸರಿ ಯಾವುದೇ ಪೀರಿಯಡ್ ಅಲ್ಲಿ ಬಂದ್ರು ಕೂಡ ನಾನು ಒತ್ತಿ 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 ಹೇಳ್ತಾ ಇರ್ತೀನಿ, ಪಾಸ್ ಆಗ್ಬೇಕು ಅಂತಂದೇಳ್ಬಿಟ್ಟು ಅಷ್ಟೇ ಉದ್ದೇಶ.
ಬಟ್ ಈ ಮಕ್ಕಳ ಹತ್ರ ಏನು ಕೆಟ್ಟದಾಗಿ
ನಾನು ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ಅನುಚಿತವಾಗಿ ವರ್ತನೆ ಮಾಡೋ ರೀತಿಯಲ್ಲಿ ನಾನು ಬೈದಿಲ್ಲ.
ಒಪ್ಪಂದಿರ ಇದನ್ನ ನೀವೆಲ್ಲ
ಈಗ ಹುಡುಗರ ಮುಂದೆ ಇಲ್ಲಿ
ಬೇರೆ ಏನು ಕಂಪ್ಲೇಂಟ್ಸ್ ಇಲ್ಲ. ಕಂಪ್ಲೇಂಟ್ಸ್ ಇರೋ ಪಾಯಿಂಟ್ಸ್ ಅಷ್ಟೇ ನೀವು ಉತ್ತರ ಕೊಡಿ, ಬೇರೆ ಯಾವುದೂ ಇಲ್ಲ. ಈಗ ಮಕ್ಕಳನ್ನ ಏನು ಮಕ್ಕಳನ್ನ ಏನು ನೀವು ಆ ಭಾಷೆ ಬಳಸಿ ಮಕ್ಕಳನ್ನ ಮಾತಾಡ್ತಾ ಇದ್ದೀರಾ ಅನ್ನೋದು, ವಾಶ್ರೂಮ್ಗೆ ಹೋದಾಗ ಫಾಲೋ ಅಪ್ ಮಾಡ್ತಾರೆ ಅಂತ ಅನ್ನೋದು, ಏನು ಮಕ್ಕಳು ಹಂಚ್ಕೊಂಡಿದಾರ ಅಷ್ಟಕ್ಕಷ್ಟೇ ಉತ್ತರ ಇರ್ಲಿ, ಬೇರೆವೆಲ್ಲ ಬೇಡ.
ಬೇರೆದೆಲ್ಲ ಬೇಡ.
ರಿಗಾರ್ಡಿಂಗ್ ಹೆಡ್ ಮಾಸ್ಟರ್ ಬಿಹೇವಿಯರ್, ಅವ್ರನ್ನ ಬೈಯೋದಾಗ್ಲಿ, ವಲ್ಗರ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದಾಗ್ಲಿ, ಈ ತರ ಹಾಸ್ಟೆಲ್ ಅಲ್ಲಿ ಏನಾದ್ರು ಶೇರ್ ಮಾಡ್ಕೊಂಡಿದಾರಾ? ಸ್ಕೂಲಲ್ಲಿ ಲೈಕ್ ಹೆರಾಸ್ಮೆಂಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಏನಾದ್ರು ಹಂಚ್ಕೊಂಡಿದಾರಾ?
ಮೇಡಮ್, ಅವರು ಮಕ್ಕಳು ಬಂದ್ಬಿಟ್ಟು ನಿನ್ನೆ ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ಹತ್ಕೊಂಡ್ ಬಂದ್ರು. ಯಾಕೆ ಹತ್ಕೊಂತ ಇದ್ರೆ ಅಂದ್ರೆ ಮಾಸ್ಟರ್ ಬೈದ್ರು ಹಂಗೆ ಹಿಂಗೆ ಅಂತ.
ಯಾರು ಹತ್ಕೊಂಡಿದ್ದು? ಯಾವ ಇಷ್ಟು ಜನನಾ? ನಿಮ್ ಇಷ್ಟು ಜನ ಮಾತ್ರ ಕೇಳಿದ್ದ ಅವತ್ತು? ಕೂಗಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಅಲ್ಲ, ಅದು ಬಿಟ್ಟು ಈಗ ಫೋರ್ಟೀನ್ತ್ ಮೆಗಾ ಮೀಟಿಂಗ್ ಇದ್ದಾಗ ಬಿಟ್ಟು ಮೊದಲು ಏನಾದ್ರೂ ಸಮಸ್ಯೆ ಹೇಳ್ಕೊಂಡಿದಾರಾ? ಪರ್ಸನಲಿ ಏನಾದ್ರೂ ಪ್ರಾಬ್ಲಮ್ ಇರ್ಲಿ, ಅವ್ರ ಪೇರೆಂಟ್ಸ್ಗೆ ಮೊಬೈಲ್ ಕೊಡೋದಾಗ್ಲಿ ಕೊಡದೇ ಇರೋದಾಗ್ಲಿ ಹೇಳ್ಕೊಂಡಿಲ್ವಾ? ಏನೂ ಹಂಚ್ಕೊಂಡಿಲ್ಲ. ಫೋರ್ಟೀನ್ತ್ ಆದ್ಮೇಲೆನಾ ನಿಮ್ಗೆ ಹೇಳಿರೋದು? ಇಲ್ಲ, ನಿಮ್ಗೆ ಯಾವಾಗ್ಲೂ ಸಿಗೋ ವಾರ್ಡನ್ ಆದ್ರೂ ಹೇಳ್ಬೇಕಲ್ಲ, ಕನಿಷ್ಠ ವಾರ್ಡನ್ ನಿಮ್ ಜೊತೆ ಇರ್ತಾರಲ್ಲಮ್ಮ, ಅವ್ರಿಗಾದ್ರೂ ಹೇಳ್ಬೇಕಲ್ಲ.
ನಿಮ್ ಮಕ್ಳಿಲ್ವಾ ಸರ್ ನಿಮ್ಗೆ? ನಿಮ್ ವಯಸ್ಸು ರೆಸ್ಪೆಕ್ಟ್ ಕೊಟ್ಟಿದೀವಿ ಸರ್ ನಾವು. ಈ ತರ ಮಾತಾಡ್ತಿರಲ್ಲ, ಮಾನ ಮರ್ಯಾದೆ ಗಂಡ ಹೆಂಡತಿ ಇಲ್ವಾ ಸರ್ ನಿಮ್ಗೆ?
ಮಂಜೂರಿನಲ್ಲಿ ಮುಖ್ಯವಾಗಿ ನಮ್ಮ ಹತ್ತನೇ ತರಗತಿಯ ಮಕ್ಕಳಿಗೆ ಒಂದು ಹೆಡ್ ಮಾಸ್ಟರ್ ಕಡೆಯಿಂದ ತೊಂದರೆ ಆಗಿದೆ ಅಂತ ನಮ್ಮ ಊರಿನ ಪ್ರಮುಖರಾದ ಜಯರಾಮ್ ರೆಡ್ಡಣ್ಣ ಅವ್ರು ಫೋನ್ ಮಾಡಿದಾಗ್ಲೇ ವಿಷಯ ಗೊತ್ತಾಗಿರೋದು ನನಗೆ. ಇದುವರೆಗೂ ಪೇರೆಂಟ್ಸ್ ಕಡೆಯಿಂದ ಆಗ್ಲಿ, ಟೀಚರ್ಸ್ ಕಡೆಯಿಂದ ಆಗ್ಲಿ, ಮಕ್ಕಳ ಕಡೆಯಿಂದ ಆಗ್ಲಿ, ಅಥವಾ ವಾರ್ಡನ್ ಕಡೆಯಿಂದ ಆಗ್ಲಿ, ಅಥವಾ ಹಾಸ್ಟೆಲ್ ಇನ್ಚಾರ್ಜ್ ಇರೋ ಟೀಚರ್ ಮಂಜುನಾಥ್ ಕಡೆಯಿಂದ ಆಗ್ಲಿ ಈ ಬಗ್ಗೆ ಯಾವುದು ನನಗೆ ದೂರ್ ಬಂದಿರ್ಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಯಾವುದು ವಿಷಯ ಗೊತ್ತಾಗಿರ್ಲಿಲ್ಲ. ಸೊ ಶಾಲೆಗೆ ಬಂದ್ಮೇಲೆನೆ ನನಗೆ ಇದು ಮಾಹಿತಿ ಗೊತ್ತಾಗ್ತಾ ಇರೋದು. ಏನೇ ಆಗ್ಲಿ ಇದು ಹೆಣ್ಣು ಮಕ್ಕಳ ಜೊತೆ ಈಗ ಎಲ್ಲ ಮುಖಾಮುಖಿಯಾಗಿ ಎಲ್ಲ ಪೋಷಕರು, ಊರಿನ ಪ್ರಮುಖರು ಮತ್ತು ನಮ್ಮ ಇಲಾಖೆಯ ಸನ್ಮಿತ್ರರು ಎಲ್ಲರ ಒಂದು ಸಮ್ಮುಖದಲ್ಲಿ ಮಕ್ಕಳ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾ ಇರೋದ್ರಿಂದ ಇದು ದಿಢೀರಾಗಿ ಬಂದಿರೋದಲ್ಲ, ನಾವು ನೈನ್ತ್ ಅಲ್ಲಿ ಇದ್ದಾಗಿಂದ ಸಮಸ್ಯೆ ಇರೋದು ಅಂತ ಈಗ ಮಕ್ಕಳು ಹಂಚ್ಕೊಳ್ತಾ ಇದ್ದಾರೆ. ಬಟ್ ಒಂದ್ ಏನಂದ್ರೆ ಮಕ್ಕಳು ನೈನ್ತ್ ಇಂದ ಒಂದು ವರ್ಷದಿಂದ ಇದು ಶಾಲೆಯಲ್ಲಿ ಈ ತರ ಮುಖ್ಯ ಶಿಕ್ಷಕರಿಂದ ಸಮಸ್ಯೆ ಇದೆ ಅಂತಂದಾಗ ಇಲ್ಲಿನ ಟೀಚರ್ಸ್ಗೆ ಬಹಳ ಜವಾಬ್ದಾರಿ ಇದೆ. ಮುಖ್ಯವಾಗಿ ಇದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಆಗಿರೋದ್ರಿಂದ, ಹಾಸ್ಟೆಲ್ ಅಲ್ಲೇ ಈ ಮಕ್ಕಳೆಲ್ಲ ಇರೋದ್ರಿಂದ ಮಕ್ಕಳದ್ದೇನಾದ್ರೂ ಸಮಸ್ಯೆ ಇತ್ತು ಅಂದಲ್ಲಿ ಇವರು ಫಸ್ಟ್ ನಂಗೆ ಟೀಚರ್ಸ್ ಗಮನಕ್ಕೆ ತರಬೇಕಾಗಿತ್ತು. ಸೊ ಬಹಳ ವಿಳಂಬ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಗ ಏನು ಮುಖಾಮುಖಿ ಚರ್ಚೆ ಆಗಿದ್ರಲ್ಲಿ ಮಕ್ಕಳು ಬಹಳಷ್ಟು ಪಾಪ ಹರ್ಟಾಗಿ ಏನು ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಇದು ಹೆಣ್ಣು ಮಕ್ಕಳ ಜೊತೆ ಯಾರೇ ನಮ್ಮ ಟೀಚರ್ ಇರ್ಲಿ, ಹೆಡ್ ಮಾಸ್ಟರ್ ಇರ್ಲಿ, ಅಸಭ್ಯವಾಗಿ ನಡ್ಕೊಳ್ಳೋದು, ಮಾತಾಡೋದಾಗಿರ್ಬೋದು ಅಥವಾ ಅವರ ವರ್ತನೆ ಆಗಿರ್ಬೋದು, ಇದು ಯಾವುದೂ ಅನುಚಿತ ಆಗಿರೋದಿಲ್ಲ. ಸೊ ಈ ರೀತಿಯಾಗಿ ಮಾಡಬಾರ್ದು. ನಾನು ಪ್ರತಿಯೊಂದು ಮುಖ್ಯ ಶಿಕ್ಷಕರ ಸಭೆಯಲ್ಲೂ ಸಹ ಮುಖ್ಯವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆ ಬಗ್ಗೆ, ನಮ್ಮ ಫೋಕ್ಸೋ ಕಾಯ್ದೆ ಬಗ್ಗೆ ಎಲ್ಲವನ್ನು ಬಗ್ಗೆನೂ ನಾನು ಡಿಟೇಲ್ ಆಗಿ ನನ್ನ ಮೀಟಿಂಗ್ ಅಲ್ಲಿ ಒಂದು ಅಜೆಂಡಾ ಅಂತ ಹಾಕೊಂಡು ಪ್ರತಿ ಮೀಟಿಂಗಲ್ಲೂ ತಿಂಗಳ ನಡೆಯುವಂತ ಸಭೆಗಳಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತು ಹೆಣ್ಣು ಮಕ್ಕಳ ಜೊತೆಯಲ್ಲಿ ನಮ್ಮ ಶಿಕ್ಷಕರ ನಡವಳಿಕೆ ಇದನ್ನ ಬಹಳ ವಿವರವಾಗಿನೇ ನಾವು ಚರ್ಚೆ ಮಾಡ್ತಾ ಇದೀವಿ. ಸೊ ಇದುವರೆಗೂ ಯಾವ್ದು ಕಂಪ್ಲೇಂಟ್ ಇಲ್ಲ. ಹಾಗಾಗಿ ಇದು ಬಂದಿದೆ. ಪರೀಕ್ಷಾ ಸಮಯ ಕೂಡ ಬಹಳ ಸಮೀಪ ಬರ್ತಾ ಇದೆ. ಮಕ್ಕಳು ಕೂಡ ಇದು ಪೋಷಕರ ಗಮನಕ್ಕೂ ತಂದಿರೋದ್ರಿಂದ ಇದೇನು ವಿಷಯ ಇದೆ, ಈಗ ಎಲ್ಲ ಹತ್ತನೇ ತರಗತಿಯ ಮಕ್ಕಳಿಂದನೂ ನಾನು ಒಂದು ಸ್ಟೇಟ್ಮೆಂಟ್ ತಗೊಂಡು, ಇಲ್ಲಿರೋ ಪೇರೆಂಟ್ಸ್ ಕಡೆಯಿಂದನೂ ತಗೊಂಡು, ಟೀಚರ್ಸ್ ಕಡೆ ಇಲ್ಲಿ ವರ್ಕ್ ಮಾಡ್ತಾ ಇರೋ ಟೀಚರು, ಹಾಸ್ಟೆಲ್ ವಾರ್ಡನ್ನು ಎಲ್ಲರ ಕಡೆಯಿಂದನೂ ಇವತ್ತು ಮಾಹಿತಿಯನ್ನ ತಗೊಂಡು ನೀವು ಕೊಡುವ ಮಾಹಿತಿಯನ್ನ, ಯಾಕಂದ್ರೆ ಇವರು ಗ್ರೂಪ್ ಬಿ ಅಧಿಕಾರಿ ಆಗಿರೋದ್ರಿಂದ ನಾನು ಡಿ ಡಿ ಪಿ ಅವರಿಗೆ ವರದಿ ಸಲ್ಲಿಸ್ತೀನಿ. ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ನಾನು ಮಕ್ಕಳಿಗೆ ಅರ್ಥ ಆಗಲ್ಲ, ದೊಡ್ಡವ್ರಿಗೆ ಹೇಳ್ತಾ ಇರೋದು. ಏನು ಘಟನೆ ನಡೆದಿದೆ, ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ರೈಟಿಂಗ್ ಅಲ್ಲಿ ತಗೊಂಡು, ಲಿಖಿತವಾಗಿ ತಗೊಂಡು ವರದಿಯನ್ನ ಡಿ ಡಿ ಪಿ ಅವ್ರಿಗೆ ಕಳಿಸಿ ನಾನು ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಆದ್ರಿಂದ ಏನು ಏನು ಡಿ ಡಿ ಪಿ ಅವರು ಕ್ರಮ ವಹಿಸ್ತಾರೋ ಅದು ಇಮಿಡಿಯೇಟ್ ಆಗಿ ನನ್ಗೆ ಈ ಕ್ಲಾಸಿಗೆ ಹೋಗಲ್ಲ, ಇವತ್ತಿಂದಾನೇ ಹೆಡ್ ಮಾಸ್ಟರ್ ಬೇಡ, ಇವತ್ತಿಂದಾನೇ ಟೀಚರ್ ಬೇಡ ಅಂತ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನಮ್ಮ ಕೆ ಸಿ ಎಸ್ ಆರ್ ನಿಯಮದ ಅಡಿಯಲ್ಲಿ ಒಂದು ಕ್ರಮ ಆಗೋ ತನಕ ನಾವು ವೆಯ್ಟ್ ಮಾಡ್ಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಓಬಯ್ಯ ಅವ್ರಿಗೆ ಹೇಳೋದೇನು ಅಂದ್ರೆ, ಇದುವರೆಗೂ ಏನಾಗಿದೆ, ಯಾವುದೇ ತಾಯಿ ಹರ್ಟ್ ಆಗ್ತಾರೆ, ತನ್ನ ಮಗುವನ್ನ ಈಗ ಮಕ್ಕಳೆಲ್ಲ ಏನು ಶೇರ್ ಮಾಡ್ಕೊಂಡ್ರು, ಮಕ್ಕಳುನು ಇವರೆಲ್ಲನೂ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು, ಬಹಳಷ್ಟು ಸಮಸ್ಯೆಗಳಿರತ್ತೆ ಈ ಮಕ್ಕಳಿಗೆ. ಆ ಮಕ್ಕಳ ಸಮಸ್ಯೆಗಳನ್ನ ಹಂಚ್ಕೊಳ್ಬೇಕಾಗಿರೋದು ಫಸ್ಟ್ ನೀವು ನಿಮ್ಮ ಹಾಸ್ಟೆಲ್ ವಾರ್ಡನ್ ಜೊತೆ, ಯಾಕಂದ್ರೆ ನಿಮ್ ಜೊತೆ ಯಾವಾಗ್ಲೂ ಇರೋದ್ರಿಂದ ಎಂಥದೇ ಸಮಸ್ಯೆ ಆಗ್ಲಿ ನೀವು ಹಾಸ್ಟೆಲ್ ವಾರ್ಡನ್ ಜೊತೆ ಹಂಚ್ಕೋಬೇಕಾಗತ್ತೆ. ಮಕ್ಕಳದನ್ನ ಬೇರೆ ಕಡೆ ಕ್ಯಾರಿ ಮಾಡಬಾರ್ದಮ್ಮ, ನಿಮ್ಗೆ ಬೇಕಾದಷ್ಟು ಸಮಸ್ಯೆಗಳಿರತ್ತೆ. ಅವರು ನಿಯರೆಸ್ಟ್ ಪರ್ಸನ್. ನೆಕ್ಸ್ಟ್ ಶಾಲೆಗೆ ಬಂದಾಗ ಲೇಡಿ ಟೀಚರ್ ಇರ್ತಾರೆ, ಅಷ್ಟಕ್ಕೂ ನಿಮ್ಗೆ ಸಂಕೋಚ ಆಯ್ತು ಅಂದ್ರೆ ಲೇಡಿ ಟೀಚರ್ ಜೊತೆ ಹಂಚ್ಕೋಬೇಕು, ಹೆಡ್ ಮಾಸ್ಟರ್ಗೆ ಹೇಳ್ಬೇಕು. ಬಟ್ ನೀವು ಹೆಡ್ ಮಾಸ್ಟರ್ ವಿರುದ್ಧನೇ ಇವೆಲ್ಲ ಆಗಿರೋದ್ರಿಂದ ಅದನ್ನ ಇಲಾಖೆಯ ಗಮನಕ್ಕೆ ತರ್ತೀನಿ. ಓಬಯ್ಯ ಅವರೇ, ಡಿಪಾರ್ಟ್ಮೆಂಟ್ ಇಂದ ಏನು ನಿಮಗೆ ಇನ್ಸ್ಟ್ರಕ್ಷನ್ ಬರುತ್ತೆ ಅಲ್ಲಿವರೆಗೂ ಇವಾಗ ಬಹಳ ದೊಡ್ಡ ಆಪಾದನೆಯನ್ನ ತಲೆ ಮೇಲಿದೆ. ಇದು ಹೆಣ್ಣು ಮಕ್ಕಳ ವಿಷಯದಲ್ಲಿ ಸಣ್ಣ ಆಪಾದನೆ ಅಲ್ಲ, ಇದು ಮುಂದುವರಿಬಾರ್ದು. ಮಕ್ಕಳಿಗೆ ಸಮಸ್ಯೆ ಅನ್ನೋದು ಇರತ್ತೆ, ಆದ್ರೆ ಮಕ್ಕಳಿಗೆ ನೀನ್ ಹೋಗ್ಬೇಡ, ನಂಗೆ ವರ್ಡ್ಸ್ ಮಕ್ಕಳು ಏನು ಬಳಸಿ ಇವಾಗ ಪೇರೆಂಟ್ಸು ಆಕ್ರೋಶವಾಗಿ ನನಗೆ ಹೇಳ್ತಾ ಇದ್ದಾರೋ ಅದನ್ನ ರಿಪೀಟ್ ಮಾಡೋಕ್ಕೂ ನಂಗೆ ಇಷ್ಟ ಆಗ್ತಾ ಇಲ್ಲ. ಇದು ಹೆಣ್ಣು ಮಕ್ಕಳು ಒಂಥರ ಗೌಪ್ಯ ಕಾನ್ಫಿಡೆನ್ಷಿಯಲ್ ಇರತ್ತೆ, ಮೆಟಿ ಒಂದಷ್ಟು ವಿಷಯಗಳು ಎಲ್ಲರ ಜೊತೆ ಚರ್ಚೆ ಮಾಡೋಷ್ಟಿರಲ್ಲ. ಹಾಗಾಗಿನೂ ಆದ್ರೂನು ಮಕ್ಕಳು ಇವತ್ತು ಎಲ್ಲರ ಮುಂದೆನೂ ಅವು ಹಂಚ್ಕೊಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಏನೇ ಸಮಸ್ಯೆ ಇರ್ಲಿ, ನನ್ನ ಫೋನ್ ನಂಬರ್ ಇವತ್ತು ಕೊಟ್ಟೋಗಿರ್ತೀನಿ, ಅರ್ಥ ಆಯ್ತಾ? ನಿಮ್ಗೆ ಏನೇ ಸಮಸ್ಯೆ ಇರ್ಲಿ, ನಾವ್ ಯಾರಿಗೆ ಹೇಳ್ಕೋಬೇಕು ಅಂತ ನೀವು ಜಿನೈನಾಗ ಕ್ವಶನ್ ಮಾಡಿದೀರಾ. ನಿಮ್ಗೆ ಏನೇ ಸಮಸ್ಯೆ ಇರ್ಲಿ ಫಸ್ಟ್ ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಅಷ್ಟು ಇಂಟಿಮೇಸಿ, ಅಷ್ಟು ಆ, ಹೇಳ್ಕೊಳ್ಳುವಂತಹ ಒಂದು ಆ, ನಿಮ್ಗೆ ಏನ್ ಹೇಳ್ಬೇಕು ಕನ್ನಡ ವರ್ಡ್ ಅದು, ಪೇರೆಂಟ್ಸ್ ಜೊತೆ ಇರೋಷ್ಟು ಅನುಬಂಧ ನಾವ್ ಹೇಳ್ಕೊಳ್ಳುವಂತ ವಿಷಯ ಬೇರೆಯವ್ರ ಜೊತೆ ಇರೋದಿಲ್ಲ. ಆದ್ರೂ ಸಹ ಪೇರೆಂಟ್ಸ್ಗೂ ಫೋನ್ ಕೊಡ್ತಾ ಇಲ್ಲ ಅಂತ ಹೇಳೋದು ಬೇಡ. ಮಂಜುನಾಥ್, ಮಕ್ಕಳು ಏನಾದ್ರೂ ಮಾತಾ ಫೋನ್ ಕೊಡ್ಬೇಡ್ರಿ.
ಮೇಡಮ್ ಇಲ್ಲ ಮೇಡಮ್, ಹಾಸ್ಟೆಲ್ ಫೋನೇ ಒಂದಿದೆ ಮೇಡಮ್.
ಆದ್ರೆ ಆ ಹಾಸ್ಟೆಲ್ ಫೋನ್ ಇದ್ದಾಗ ಅದು.
ಹಾಸ್ಟೆಲ್ ಫೋನೇ ಒಂದಿದೆ, ರೆಕಾರ್ಡ್ ಮಾಡ್ತೀನಿ ಮೇಡಮ್.
ಪ್ರಾಬ್ಲಮ್ ಇರೋವಾಗ ಬರ್ಲಿ ಬಿಡಿ, ತೊಂದರೆ ಏನಿದೆ?